ಹೆಲೋ ಎಲ್ಲರಿಗೂ. ಇವತ್ತು ನಾವು ನಮ್ಮ ಸುತ್ತಮುತ್ತ ಇರೋ ತುಂಬಾ ಕಾಮನ್ ಅಂತ ಅನ್ಸೋ, ಆದ್ರೆ ಅಷ್ಟೇ ಪವರ್ಫುಲ್ ಆಗಿರೋ ಒಂದು ಎಲಿಮೆಂಟ್ನ ಸೀಕ್ರೆಟ್ ತಿಳ್ಕೊಳ್ಳೋಣ. ಅದುವೇ ಕಾರ್ಬನ್. ಕಲ್ಲಿದ್ದಲಿಂದ ಹಿಡಿದು ವಜ್ರದವರೆಗೆ, ನಮ್ಮ ಡಿಎನ್ಎಯಿಂದ ನಾವು ಬಳಸೋ ಪ್ಲಾಸ್ಟಿಕ್ವರೆಗೆ ಎಲ್ಲೆಲ್ಲೂ ಇದೆಯಲ್ಲ ಈ ಕಾರ್ಬನ್. ಇದರ ಸೂಪರ್ ಪವರ್ ಹಿಂದಿನ ಗುಟ್ಟೇನು? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಒಂದ್ ಕ್ಷಣ ಯೋಚನೆ ಮಾಡಿ. ಪೀರಿಯಾಡಿಕ್ ಟೇಬಲ್ನಲ್ಲಿ ನೂರಕ್ಕೂ ಹೆಚ್ಚು ಎಲಿಮೆಂಟ್ಸ್ ಇವೆ. ಆದರೆ ನಮ್ಮನ್ನ, ನಾವು ತಿನ್ನೋ ಊಟವನ್ನ, ನಮ್ಮ ಸುತ್ತ ಇರೋ ಪ್ರಪಂಚವನ್ನೇ ರೂಪಿಸೋಕೆ ಪ್ರಕೃತಿ ಕೇವಲ ಒಂದೇ ಒಂದು ಎಲಿಮೆಂಟನ್ನ ಯಾಕೆ ಮೇಯ್ನ್ ಆಗಿ ಸೆಲೆಕ್ಟ್ ಮಾಡ್ತು? ಈ ಕಾರ್ಬನ್ನಲ್ಲಿ ಅಂಥದ್ದೇನಿದೆ? ಈ ಪ್ರಶ್ನೆಗೆ ಉತ್ತರನೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಸರಿ, ಕಾರ್ಬನ್ನ ಈ ಒಂದು ಅದ್ಭುತ ಶಕ್ತಿಗೆ ಒಂದೇ ಹೆಸರಿದೆ. ಅದೇನಂದ್ರೆ ಕ್ಯಾಟನೀಕರಣ. ಈ ಒಂದೇ ಒಂದು ಪದ ಇದೆಯಲ್ಲ, ಇದು ಕಾರ್ಬನ್ನನ್ನ ಉಳಿದ ಎಲ್ಲಾ ಎಲಿಮೆಂಟ್ಸ್ಗಿಂತ ಬೇರೆ ಮಾಡಿ ಅದಕ್ಕೆ ಕಿಂಗ್ ಅನ್ನೋ ಪಟ್ಟ ಕೊಡುತ್ತೆ. ಈ ಪದವನ್ನ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಇವತ್ತಿನ ಪಯಣದಲ್ಲಿ ಇದು ತುಂಬಾನೇ ಮುಖ್ಯ. ಹಾಗಿದ್ರೆ ಈ ಕೇಟನೀಕರಣ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದನ್ನ ಲೆಗೋ ಬ್ಲಾಕ್ಸ್ಗೆ ಹೋಲಿಸ್ಬೋದು, ಗೊತ್ತಲ್ವಾ? ಒಂದೇ ತರಹದ ಬ್ಲಾಕ್ಸ್ಗಳನ್ನ ಒಂದರ ಮೇಲೊಂದು ಜೋಡಿಸಿ ಉದ್ದದ ಚೈನ್, ಟವರ್ ಅಥವಾ ಬೇರೆ ಬೇರೆ ಸ್ಟ್ರಕ್ಚರ್ಗಳನ್ನ ಮಾಡ್ಬೋದಲ್ವಾ? ಠೀಕ್ ಹಾಗೆ ಕಾರ್ಬನ್ ಆಟಮ್ಗಳು ಒಂದಕ್ಕೊಂದು ಸೇರ್ಕೊಂಡು ಲಕ್ಷಾಂತರ ರೀತಿಯಲ್ಲಿ ಜೋಡಣೆಯಾಗಿ ಉದ್ದನೆಯ ಚೈನ್ಸ್ ಮತ್ತು ರಿಂಗ್ಸ್ಗಳನ್ನ ಮಾಡ್ತವೆ. ಬೇರೆ ಎಲಿಮೆಂಟ್ಸ್ ಕೆಲವು ಬ್ಲಾಕ್ಗಳನ್ನಷ್ಟೇ ಜೋಡಿಸಬಲ್ಲವು, ಆದರೆ ಕಾರ್ಬನ್ ಈ ವಿಷಯದಲ್ಲಿ ಒಂದು ಮಾಸ್ಟರ್ ಬಿಲ್ಡರ್. ಸರಿ, ಈ ಕಾರ್ಬನ್ ಅನ್ನೋ ಮಾಸ್ಟರ್ ಬಿಲ್ಡರ್ನ ಪವರ್ ಹಿಂದಿರೋ ಸೀಕ್ರೆಟ್ಸ್ ಏನು? ಅದರ ಟೂಲ್ ಕಿಟ್ನಲ್ಲಿರೋ ನಾಲ್ಕು ಇಂಪಾರ್ಟೆಂಟ್ ಟೂಲ್ಸ್ ಯಾವುದು? ಬನ್ನಿ, ಒಂದೊಂದಾಗಿ ನೋಡೋಣ. ಇಲ್ಲೇ ನೋಡಿ, ಕಾರ್ಬನ್ನ ನಾಲ್ಕು ಸೂಪರ್ ಪವರ್ಸ್. ಮೊದಲನೇದು ಮುರಿಯೋಕ ಆಗದಷ್ಟು ಸ್ಟ್ರಾಂಗ್ ಬಾಂಡ್ಗಳು, ಎರಡನೇದು ಚಿಕ್ಕದಾದ್ರೂ ಪವರ್ಫುಲ್ ಸೈಜ್, ಮೂರನೇದು ಒಂದೇ ಸರ ನಾಲ್ಕು ಕಡೆ ಕೈಚಾಚೋ ಕೆಪಾಸಿಟಿ, ಮತ್ತು ನಾಲ್ಕನೇದು ಒಂದಲ್ಲ, ಎರಡಲ್ಲ, ಮೂರು ರೀತಿಯಲ್ಲಿ ಕನೆಕ್ಟ್ ಆಗೋ ಕಲೆ. ಈ ನಾಲ್ಕು ಗುಣಗಳೇ ಕಾರ್ಬನ್ ಅನ್ನ ಎಲಿಮೆಂಟ್ಸ್ಗಳ ರಾಜನನ್ನಾಗಿ ಮಾಡಿರೋದು. ಈಗ ಒಂದೊಂದಾಗಿ ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಮೊದಲನೇದಾಗಿ ಕಾರ್ಬನ್ ಕಾರ್ಬನ್ ಬಾಂಡ್ಗಳು. ಇದನ್ನ ನೀವು ಸೂಪರ್ ಗ್ಲೂ ಹಾಕಿ ಅಂಟಿಸಿದ ಒಂದು ಚೈನ್ ಅಂತ ಅಂದ್ಕೋಬೋದು. ಇವು ಎಷ್ಟು ಸ್ಟ್ರಾಂಗ್ ಅಂದ್ರೆ ಇವನ್ನ ಬ್ರೇಕ್ ಮಾಡಕ್ಕೆ ತುಂಬಾ ಎನರ್ಜಿ ಬೇಕು. ಇದೇ ಒಂದು ಸ್ಟೆಬಿಲಿಟಿ, ಅಂದ್ರೆ ಸ್ಥಿರತೆ, ಲಕ್ಷಾಂತರ ಕಾರ್ಬನ್ ಆಟಮ್ಗಳು ಒಟ್ಟಿಗೆ ಸೇರಿ ಲಾಂಗ್ ಮತ್ತು ಸ್ಟೇಬಲ್ ಸ್ಟ್ರಕ್ಚರ್ಗಳನ್ನು ಕಟ್ಟೋಕ ಕಾರಣ. ಎರಡನೇ ಕಾರಣ ಅದರ ಸೈಜ್. ಕಾರ್ಬನ್ ತುಂಬಾ ಚಿಕ್ಕ ಆಟಮ್. ಚಿಕ್ಕದಾಗಿದ್ರೆ ಏನಾಗುತ್ತೆ ಅಂದ್ರೆ ಅದರ ನ್ಯೂಕ್ಲಿಯಸ್ಸು ಎಲೆಕ್ಟ್ರಾನ್ಗಳನ್ನ ತುಂಬಾ ಹತ್ರದಿಂದ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳುತ್ತೆ. ಈ ಒಳಗಿನ ಹಿಡಿತ ಇದೆಯಲ್ಲ, ಇದು ಬಾಂಡ್ಗಳನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿ ಇಡೀ ಸ್ಟ್ರಕ್ಚರ್ಗೆ ಹೆಚ್ಚಿನ ಸ್ಟೆಬಿಲಿಟಿ ಕೊಡುತ್ತೆ. ಮೂರನೇ ಪವರ್ ಅಂದ್ರೆ ಟೆಟ್ರಾವ್ಯಾಲೆನ್ಸಿ. ಅಂದ್ರೆ ಏನ್ ಗೊತ್ತಾ? ಒಂದು ಕಾರ್ಬನ್ ಆಟಮ್ ಒಂದೇ ಸಲಕ್ಕೆ ನಾಲ್ಕು ಬೇರೆ ಆಟಮ್ಸ್ಗಳ ಜೊತೆ ಫ್ರೆಂಡ್ಶಿಪ್ ಮಾಡಬಲ್ಲದು, ಅಂದ್ರೆ ಬಾಂಡ್ ಆಗ್ಬಲ್ಲದು. ಇದರಿಂದ ಕೇವಲ ನೇರವಾದ ಚೇನ್ಸ್ ಅಷ್ಟೇ ಅಲ್ಲ, ಮರದ ಕೊಂಬೆಗಳ ಥರ ಕವಲೊಡೆದು ಕಾಂಪ್ಲೆಕ್ಸ್ ಆಗಿರೋ ತ್ರೀ ಡಿ ಸ್ಟ್ರಕ್ಚರ್ಗಳನ್ನು ಕಟ್ಟಬಹುದು. ಇದೇ ಕಾರಣದಿಂದ ಕಾರ್ಬನ್ನಿಂದ ಲಕ್ಷಾಂತರ ಬೇರೆ ಬೇರೆ ಶೇಪ್ಸ್ಗಳನ್ನ ಮಾಡಕ್ಕೆ ಸಾಧ್ಯ.
ಮತ್ತು ನಾಲ್ಕನೆಯದಾಗಿ ಕಾರ್ಬನ್ನ ಫ್ಲೆಕ್ಸಿಬಿಲಿಟಿ. ಇದು ಒಂದೇ ಥರ ಬಾಂಡ್ ಮಾಡಲ್ಲ. ಒಂದ್ಸಲ ಸಿಂಗಲ್ ಹ್ಯಾಂಡ್ ಶೇಕ್ ಮಾಡುತ್ತೆ, ಅದನ್ನ ಸಿಂಗಲ್ ಬಾಂಡ್ ಅಂತೀವಿ. ಇನ್ನೊಂದ್ಸಲ ಎರಡೂ ಕೈಗಳಿಂದ ಶೇಕ್ ಹ್ಯಾಂಡ್ ಮಾಡುತ್ತೆ, ಅದು ಡಬಲ್ ಬಾಂಡ್. ಕೆಲವು ಸಲ ಮೂರು ಬಾಂಡ್ಗಳನ್ನು ಕೂಡ ಮಾಡುತ್ತೆ. ಈ ಥರದ ವೆರೈಟಿ ಬಾಂಡ್ಗಳಿಂದಾಗಿಯೇ ಕಾರ್ಬನಿಂದ ಮಾಡ್ಬೋದಾದ ಕಾಂಪೌಂಡ್ಸ್ಗಳ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಸರಿ, ಕಾರ್ಬನ್ನ ಟೂಲ್ ಕಿಟ್ನಲ್ಲಿರೋ ಈ ನಾಲ್ಕು ಟೂಲ್ಸ್ ಬಗ್ಗೆ ನೋಡಿದ್ವಿ. ಈಗ ಈ ಟೂಲ್ಸ್ ಬಳಸಿ ಅದು ಏನೆಲ್ಲ ಅದ್ಭುತ ಡಿಸೈನ್ಸ್ ಅಂದ್ರೆ ಸ್ಟ್ರಕ್ಚರ್ಸ್ಗಳನ್ನ ಕಟ್ಟುತ್ತೆ ಅಂತ ನೋಡೋಣವಾ? ಕಾರ್ಬನ್ನ ಕ್ರಿಯೇಟಿವಿಟಿಗೆ ಮೂರು ಉದಾಹರಣೆಗಳು ಇಲ್ಲಿವೆ. ಮೊದಲನೇ ಡಿಸೈನ್ ಸ್ಟ್ರೇಟ್ ಚೈನ್. ಇದು ಸಿಂಪಲ್, ಒಂದು ಟ್ರೈನ್ನ ಬೋಗಿಗಳಿದ್ದ ಹಾಗೆ. ಕಾರ್ಬನ್ ಆಟಮ್ಗಳು ಒಂದರ ಹಿಂದೆ ಒಂದರಂತೆ ನೇರವಾದ ಲೈನ್ನಲ್ಲಿ ಜೋಡಣೆಯಾಗಿರುತ್ತವೆ. ನಮ್ಮ ಮನೆಯಲ್ಲಿರೋ ಅಡುಗೆ ಗ್ಯಾಸ್ ಅಂದ್ರೆ ಪ್ರೋಪೇನ್ ಈ ಸಿಂಪಲ್ ಸ್ಟ್ರಕ್ಚರ್ಗೆ ಒಂದು ಒಳ್ಳೆ ಉದಾಹರಣೆ. ಎರಡನೇ ಡಿಸೈನ್ ಬ್ರಾಂಚ್ಡ್ ಚೈನ್. ಅಂದ್ರೆ ನಮ್ಮ ಆ ಟ್ರೈನ್ಗೆ ಸೈಡಲ್ಲಿ ಕೆಲವು ರೆಂಬೆ ಕೊಂಬೆಗಳು ಬಂದ ಹಾಗೆ ಇಲ್ಲಿ ಒಂದು ಮೇನ್ ಚೈನ್ಗೆ ಮರದ ಬ್ರಾಂಚಸ್ ತರ ಸಣ್ಣ ಕಾರ್ಬನ್ ಚೈನ್ಗಳು ಅಂಟಿಕೊಂಡಿರ್ತವೆ. ಇದು ಸ್ಟ್ರಕ್ಚರ್ಗೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ. ಮತ್ತು ಮೂರನೇ ಡಿಸೈನ್ ಸೈಕ್ಲಿಕ್ ಸ್ಟ್ರಕ್ಚರ್ಸ್, ಅಂದ್ರೆ ಉಂಗುರದ ಹಾಗೆ. ನಮ್ಮ ಟ್ರೈನ್ನ ಇಂಜಿನ್ ಕೊನೆ ಬೋಗಿಗೆ ಬಂದು ಅಟ್ಯಾಚ್ ಆದ್ರೆ ಹೇಗಿರುತ್ತೆ ಹಾಗೆ. ಇಲ್ಲಿ ಕಾರ್ಬನ್ ಚೈನ್ನ ಎರಡು ತುದಿಗಳು ಒಂದಕ್ಕೊಂದು ಸೇರಿಕೊಂಡು ಒಂದು ಮುಚ್ಚಿನ ರಿಂಗ್ ಅನ್ನ ಮಾಡ್ತವೆ. ಇದು ಸ್ಟ್ರಕ್ಚರ್ಗೆ ಇನ್ನಷ್ಟು ಸ್ಟೆಬಿಲಿಟಿ ಮತ್ತು ವಿಭಿನ್ನತೆಯನ್ನ ಕೊಡುತ್ತೆ. ಸರಿ, ಕಾರ್ಬನ್ ಚೈನ್ ಮಾಡುತ್ತೆ, ರಿಂಗ್ ಮಾಡುತ್ತೆ, ಓಕೆ, ಬಟ್ ಸೊ what? ನಮಗೂ ಇದಕ್ಕೂ ಏನ್ ಸಂಬಂಧ? ಈ ಕೆಮಿಕಲ್ ಡಿಸೈನ್ಸ್ಗೂ ನಮ್ಮ ಡೈಲಿ ಲೈಫ್ಗೂ ಏನ್ ಲಿಂಕ್? ನಾವು ಅನ್ಕೊಂಡಿದ್ದಕ್ಕಿಂತ ತುಂಬಾನೇ ದೊಡ್ಡ ಲಿಂಕ್ ಇದೆ. ಬನ್ನಿ ನೋಡೋಣ. ಈ ನಂಬರ್ ನೋಡಿ, ಮೂರು ಕೋಟಿ. ಅಬ್ಬಾ, ಮೂರು ಕೋಟಿಗೂ ಹೆಚ್ಚು. ಇದು ಸುಮ್ಮನೆ ಒಂದು ನಂಬರ್ ಅಷ್ಟೇ ಅಲ್ಲ, ಇದು ಕಾರ್ಬನ್ನ ಕ್ರಿಯೇಟಿವಿಟಿನ ಸ್ಕೇಲ್. ಇಡೀ ಪಿರಿಯೋಡಿಕ್ ಟೇಬಲ್ನಲ್ಲಿರೋ ಉಳಿದ ಎಲ್ಲಾ ಎಲಿಮೆಂಟ್ಸ್ ಸೇರಿ ಮಾಡೋ ಕಾಂಪೌಂಡ್ಸ್ಗಿಂತ ಕಾರ್ಬನ್ ಒಂದೇ ಮಾಡೋ ಕಾಂಪೌಂಡ್ಸ್ನ ಸಂಖ್ಯೆ ಎಷ್ಟೋ ಪಟ್ಟು ಹೆಚ್ಚು. ಇದು ಕಾರ್ಬನ್ನ ಅಸಾಧಾರಣ ಶಕ್ತಿಗೆ ಒಂದು ಸಾಕ್ಷಿ. ಹಾಗಿದ್ರೆ ಈ ಸೂಪರ್ ಪವರ್ ಯಾಕಿಷ್ಟು ಇಂಪಾರ್ಟೆಂಟ್? ಯಾಕಂದ್ರೆ ನಾವಿರೋದೇ ಇದರಿಂದ. ಅಕ್ಷರಶಃ ನಮ್ಮ ದೇಹದ ಪ್ರತಿಯೊಂದು ಸೆಲ್ನಲ್ಲಿರೋ ಡಿ ಎನ್ ಎ, ನಾವು ತಿನ್ನೋ ಊಟ, ನಾವು ಹಾಕೋ ಬಟ್ಟೆ, ನಾವು ಬಳಸೋ ಪ್ಲಾಸ್ಟಿಕ್, ನಾವು ತಗೊಳ್ಳೋ ಮೆಡಿಸಿನ್ಸ್ ಎಲ್ಲವೂ ಈ ಕಾರ್ಬನ್ನ ಕೇಟನೀಕರಣ ಶಕ್ತಿಯಿಂದ ಬಂದಿರೋದು. ಸಿಂಪಲ್ ಆಗಿ ಹೇಳೋದಾದ್ರೆ ಕಾರ್ಬನ್ ಇಲ್ಲದೆ ಇವತ್ತು ನಾವ್ಯಾರೂ ಇರ್ತಿರ್ಲಿಲ್ಲ. ಈ ಎಲ್ಲಾ ಕಾರಣಗಳಿಂದ ಕಾರ್ಬನ್ ಕೇವಲ ಒಂದು ಎಲಿಮೆಂಟ್ ಅಲ್ಲ, ಅದೊಂದು ಸಾಮ್ರಾಜ್ಯ. ಆದ್ರೆ ಪ್ರತಿಯೊಬ್ಬ ರಾಜನಿಗೂ ಕಾಂಪಿಟಿಟರ್ಸ್ ಇರ್ತಾರಲ್ವಾ, ಹಾಗೆ ಕಾರ್ಬನ್ನ ಈ ಪಟ್ಟಕ್ಕೆ ಬೇರೆ ಯಾವ ಎಲಿಮೆಂಟ್ಸ್ ಸ್ಪರ್ಧಿಸಬಲ್ಲವು? ಬನ್ನಿ ಒಂದು ಕಂಪ್ಯಾರಿಸನ್ ಮಾಡಿ ನೋಡೋಣ. ಈ ಟೇಬಲ್ ನೋಡಿ. ಕಾರ್ಬನ್ನ ಹತ್ತಿರದ ಸಂಬಂಧಿ ಸಿಲಿಕಾನ್ ಇದೆಯಲ್ಲ, ಅದು ಕೂಡ ಚೈನ್ ಮಾಡುತ್ತೆ, ಆದ್ರೆ ಅದರ ಬಾಂಡ್ಗಳು ವೀಕ್. ಸಲ್ಫರ್ ಮತ್ತು ನೈಟ್ರೋಜನ್ಗಳ ಕಥೆಯೂ ಅಷ್ಟೇ. ಅವುಗಳು ಸಣ್ಣ ಸಣ್ಣ ಚೈನ್ಗಳನ್ನ ಮಾಡಿದ್ರೂ ಅವು ಅಷ್ಟು ಸ್ಟೇಬಲ್ ಆಗಿ ಇರಲ್ಲ. ಕೊನೆಗೆ ಕಾರ್ಬನ್ನ ಸ್ಟ್ರಾಂಗ್ ಮತ್ತು ಸ್ಟೇಬಲ್ ಬಾಂಡ್ಗಳ ಮುಂದೆ ಬೇರೆ ಯಾವ ಎಲಿಮೆಂಟ್ ಕೂಡ ಸರಿಸಾಟಿಯಾಗಿ ನಿಲ್ಲೋಕೆ ಆಗಲ್ಲ.
ಹಾಗಾಗಿ ಕೊನೆಗೆ ಹೇಳೋದಿಷ್ಟೇ, ಕೇಟನೀಕರಣದ ಜಗತ್ತಲ್ಲಿ ಕಾರ್ಬನ್ ರಾಜ ಅಲ್ಲ, ಅದು ಚಕ್ರವರ್ತಿ. ಅದರ ಈ ಚೈನ್ ಮಾಡೋ ಅದ್ಭುತ ಶಕ್ತಿಯೇ ನಮ್ಮ ಅಸ್ತಿತ್ವದ ಅಡಿಪಾಯ. ಮುಂದಿನ ಸಲ ಒಂದು ಪ್ಲಾಸ್ಟಿಕ್ ಬಾಟಲ್ ನೋಡಿದಾಗ ಅಥವಾ ಒಂದು ಉಸಿರನ್ನ ತೆಗೆದುಕೊಂಡಾಗ ನೆನಪಿಟ್ಟುಕೊಳ್ಳಿ, ನಾವೆಲ್ಲರೂ ಆ ಚಕ್ರವರ್ತಿಯ ಸಾಮ್ರಾಜ್ಯದ ಒಂದು ಭಾಗ.